ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಶ್ರೀ ಶ್ರೀ ವೀರಾಂಜನೇಯ ಸ್ವಾಮಿ, ಶ್ರೀ ಶಿವಪಾರ್ವತಿ ಅಮ್ಮನವರು, ಶ್ರೀ ಮಹಾಗಣಪತಿ, ಶ್ರೀ ನಾಗದೇವತಾ ಪ್ರತಿಷ್ಠಾನ ಮಹೋತ್ಸವ ದೊಡ್ಡಬಾಣಗೆರೆ ಗ್ರಾಮದಲ್ಲಿ. ನಮ್ಮ ದೊಡ್ಡಬಾಣಗೆರೆ ಗ್ರಾಮವು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಸಮುದಾಯದ ಶಾಂತಿಯ ತೋಟ. ಸುಮಾರು ಐವತ್ತು ಅರವತ್ತು ವರ್ಷಗಳ ಕನಸು ನನಸಾಗುವ ಸುದಿನ. ನಮ್ಮೂರಿನಲ್ಲಿರ್ತಕ್ಕಂಥ ಸರ್ವ ಸಮುದಾಯ ಸರ್ವ ಸಮುದಾಯದವರು ಸಹ ಪ್ರತಿ ಮನೆಯಿಂದಲೂ ಸಹ ತಮಗೆ ಈ ಇಚ್ಛಾನುಸಾರ ಭಕ್ತಾನುಸಾರ ಅವರಿಗೆ ಏನು ಸಾಮರ್ಥ್ಯ ಎಷ್ಟಿರುತ್ತೋ ಅಷ್ಟು ಹಣವನ್ನು ಆ ದೇವಸ್ಥಾನಕ್ಕೆ, ದೇವಸ್ಥಾನದ ಜೀರ್ಣೋದ್ಧಾರ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದಾರೆ. ಬಹಳ ಅದ್ಭುತವಾದ, ಬಹಳ ಸುಂದರವಾದ ದೇವಸ್ಥಾನ ಈ ದಿನ ನಿರ್ಮಾಣವಾಗಿದೆ. ಇದು ನಮ್ಮೂರಿನ ಹಿರಿಯರ ಮಾರ್ಗದರ್ಶನದಿಂದ, ಯುವಶಕ್ತಿ, ಯುವಕರ ಒಂದು ಪರಿಶ್ರಮದಿಂದ ದೇವಸ್ಥಾನ ಆಗಿದೆ ಅಂತಂದರೆ ನಿಜಕ್ಕೂ ತಪ್ಪಾಗಲಾರ್ದು. ನಮ್ಮೂರಿನ ಯುವಶಕ್ತಿ ಬಹಳ ಶ್ರಮ ಹಾಕಿದೆ, ಬಹಳ ಪರಿಶ್ರಮ ಹಾಕಿದ್ದಾರೆ, ಬಹಳ ಕಷ್ಟಪಟ್ಟಿದ್ದಾರೆ, ಬಹಳ ಏನು ಪ್ರತಿದಿನವೂ ಸಹ ದಾನಿಗಳನ್ನು ಸಂಪರ್ಕಿಸಿ ಪ್ರತಿಯೊಬ್ಬರಿಂದಲೂ ಸಹ ಎಷ್ಟು ಹಣವನ್ನು ಕೊಡ್ತಾರೋ ಅಷ್ಟು ಹಣವನ್ನು ಅವರು ಇಸ್ಕೊಂಡು ಈ ದಿನ ಈ ಒಂದು ಮಟ್ಟಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ದೇವಸ್ಥಾನವನ್ನು ನಿರ್ಮಾಣ ಮಾಡೋದಕ್ಕೆ ನಮ್ಮ ಯು ಏನು ಯುವಕರ ಪಡೆ ಇದೆ. ನಿಜವಾಗಲೂ ಸಹ ನಮ್ಮ ದೊಡ್ಡಬಾಣಗೆರೆ ಯುವಕರಿಗೆ, ಯುವ ಶಕ್ತಿಗೆ, ಯುವ ಪಡೆಗೆ ಒಂದು ದೊಡ್ಡ ನಮಸ್ಕಾರ. ಹಾಗಾಗಿ ಬಹಳ ಸುಂದರವಾಗಿರ್ತಕ್ಕಂಥ ಈ ದೇಗುಲ ಏಳು ಎಂಟು ಒಂಬತ್ತು ಹತ್ತನೇ ತಾರೀಕು ಉದ್ಘಾಟನೆ ಆಗ್ತಾ ಇದೆ. ಒಂಬತ್ತನೇ ತಾರೀಕು ಕುಂಭಾಭಿಷೇಕ ಇದೆ. ದಯಮಾಡಿ ಇದೇ ಒಂದು ಪತ್ರಿಕೆ ಅಂದ್ಕೊಂಡು ಯಾವ ವಿಘ್ನಗಳು ಬಾರದಾಗೆ, ಶ್ರೀ ಅಡೆತಡೆಗಳು ಇಲ್ಲದ ಹಾಗೆ ಶ್ರೀ ವೀರಾಂಜನೇಯ ಸ್ವಾಮಿಯ ದೇವಸ್ಥಾನ ಬಹಳ ಯಶಸ್ವಿ ಆಗಲೆಂದು ಈ ಒಂದು ಮೂಲಕ ಎಲ್ಲ ಭಕ್ತಾದಿಗಳ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪರವಾಗಿ, ನಮ್ಮೂರಿನ ಎಲ್ಲ ಗ್ರಾಮ ಗ್ರಾಮ ಪಂಚಾಯತಿ ಸದಸ್ಯರ ಪರವಾಗಿ, ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ, ಇಡೀ ನಮ್ಮ ಗ್ರಾಮದ ಎಲ್ಲ ಸಮುದಾಯದ ಪರವಾಗಿ ಒಕ್ಕೊರಲಿಂದ ನಾವೆಲ್ಲರೂ ಸಹ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ವಿ. ಈ ಒಂದು ಪೂಜಾ ಕಾರ್ಯಕ್ರಮ ಅದ್ಭುತವಾಗಿ ಬಹಳ ಯಶಸ್ವಿ ಆಗಲಿ ಅಂತಂದು ಎಲ್ಲ ಸದ್ಭಕ್ತರುಗಳು ಸಹ ಈ ಮೂಲಕ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಅಕ್ಕಪಕ್ಕದ ಗ್ರಾಮಸ್ಥರು ದಯಮಾಡಿ ಎಲ್ಲರೂ ಸಹ ಈ ಒಂದು ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶ್ರೀ ವೀರಾಂಜನೇಯ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಂತಂದು ನಾವು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಹುಲಿಕುಂಟೆ ಹೋಬಳಿ ದೊಡ್ಡಬಾಣಗೆರೆ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಸೇರಿ ಸುಮಾರು ಹದಿನಾಲ್ಕರಿಂದ ಹದಿನೈದು ವರ್ಷ ಸತತವಾಗಿ ನಾವು ಪ್ರಯತ್ನ ಪಟ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದೇವೆ. ಮೇ ಏಳು, ಎಂಟು, ಒಂಬತ್ತನೇ ತಾರೀಕು ಈ ಜಾತ್ರೆಯ ಹೋಮ ಮತ್ತು ಪ್ರತಿಷ್ಠಾಪನೆ, ಆರತಿ ಲಾಸ್ಟು ಒಂಬತ್ತನೇ ತಾರೀಕು ಸಾಯಂಕಾಲ ಇಟ್ಕೊಂಡಿರ್ತೀವಿ. ಹಾಗೂ ರಸಮಂಜರಿ ಕ್ರಾ ಕಾರ್ಯಕ್ರಮವೂ ಇರುತ್ತೆ. ಮತ್ತು ಈ ಮೂರು ದಿನದಲ್ಲಿ ಇದಂತ ಸ್ವಾಮಿ ಸಿ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಈ ನಮ್ಮ ದೊಡ್ಡಬಾಣಗೆರೆ ಗ್ರಾಮಸ್ಥರಿಗೆ ಒಂದು ಖುಷಿ ವಿಚಾರ. ಸರ್ವೇ ಜನ ಸುಖಿನೋ ಭವಂತು ಅಂತ ಏನು ಹೇಳ್ತಾರೆ, ಯಾವುದೇ ಗ್ರಾಮ ಆಗಲಿ ಊರಾಗಲಿ ಒಂದು ಅಭಿವೃದ್ಧಿ ಹೊಂದಬೇಕಂದ್ರೆ ದೇವಸ್ಥಾನಗಳು ಮತ್ತು ದೇವರ ಅನುಗ್ರಹ ಭಾಳ ಪ್ರಾಮುಖ್ಯತೆ ಆಗಿರುತ್ತೆ. ಹಾಗಾಗಿ ಎರಡು ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ನಾವೇನು ದೇವಸ್ಥಾನದ ಪೂರ್ಣ ಜೀ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ವಿ. ಆ ಪ್ರಾರಂಭದಿಂದ ಹಿಡಿದು ಇದ ಸತತವಾಗಿ ಹದಿನೈದು ವರ್ಷಗಳಿಂದ ನಮ್ಮ ಯುವಕರು ಮತ್ತು ಹಿರಿಯರ ಮಾರ್ಗದರ್ಶನದಿಂದ ಇವತ್ತು ಏನು ದೇವಸ್ಥಾನ ಉದ್ಘಾಟನೆ ಹಂತಕ್ಕೆ ಬಂದಿದೆ. ಏಳು, ಎಂಟು ಮತ್ತು ಒಂಬತ್ತನೇ ತಾರೀಕು ದೇವಸ್ಥಾನದ ಉದ್ಘಾಟನೆಯನ್ನು ಎಲ್ಲ ಗ್ರಾಮಸ್ಥರು ಸೇರಿ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಿರಾ ತಾಲೂಕಿನ ಎಲ್ಲ ಗ ಎಲ್ಲ ಜನರು ಹಾಗೆ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ಈ ಒಂದು ಸುಂದರವಾದ ಮತ್ತು ದೇವಸ್ಥಾನದ ದೇವರ ಅನುಗ್ರಹದ ಜೊತೆಗೆ ಪಾತ್ರರಾಗಿ ತಾವೆಲ್ಲ ಆಗಮಿಸಿ ದೇವರ ಆಶೀರ್ವಾದವನ್ನು ಪಡೆಬೇಕಂತ ನಾನು ಈ ಮೂಲಕ ಎಲ್ಲ ಗ್ರಾಮಸ್ಥರು ಹಾಗೂ ಗ್ರಾಮಸ್ಥರ ಪರವಾಗಿ, ಎಲ್ಲ ಹಿರಿಯರ ಪರವಾಗಿ ಮತ್ತು ಹಿರಿಯರು ಮತ್ತು ಕಿರಿಯರ ಮುಖಂಡರ ಪರವಾಗಿ ಕೇಳ್ಕೊತಾ ಇದ್ದೀನಿ.
ಶಿವಪಾರ್ವತಿ ಅಮ್ಮನವರ ಶ್ರೀ ಮಹಾಗಣಪತಿ ಶ್ರೀ ನಾಗದೇವತಾ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಇಂದು ಬಿಡುಗಡೆ ಮಾಡಲಾಗಿರುತ್ತದೆ. ದಿನಾಂಕ ಏಳರಿಂದ ಒಂಬತ್ತರವರೆಗೆ ನಮ್ಮ ದೇವಸ್ಥಾನದ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮ ಮೂರು ದಿವಸ ನಡೆಯುತ್ತದೆ. ಪರಮ ಪರಮಪೂಜ್ಯ ಜಗದ್ಗುರು ಶ್ರೀ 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 ನಂಜಾವಧೂತ ಮಹಾಸ್ವಾಮೀಜಿಗಳ ಆಶೀರ್ವಾದಗಳೊಂದಿಗೆ ಹಾಗೂ ಶ್ರೀ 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 ಡಾಕ್ಟರ್ ಬಸವರಾಮಾನಂದ ಸ್ವಾಮೀಜಿಯವರ ಆಶೀರ್ವಾದಗಳೊಂದಿಗೆ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದೇವೆ. ಆದ ಕಾರಣ ನಮ್ಮ ಶಿರಾ ತಾಲೂಕಿನ ಎಲ್ಲ ಸರ್ವಧರ್ಮ ಗುರುಗಳು, ಸರ್ವಧರ್ಮ ಭಕ್ತಾದಿಗಳು, ಎಲ್ಲ ಭಕ್ತಾದಿಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಹಾಗೂ ನಾವು ಕೇಳಿದಾಗ ಎಲ್ಲ ಭಕ್ತಾದಿಗಳು ಕೈಲಾದಂಥ ಸಹಾಯ ಮಾಡಿರ್ತಾರೆ. ಅವರು ಸಹ ಇದನ್ನೇ ಆಹ್ವಾನ ಪತ್ರಿಕೆ ಎಂದು ಭಾವಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸ್ವಾಮಿಯ ಪಾದಾರವಿಂದಗಳಿಗೆ ಅರ್ಪಿಸುತ್ತಾ, ನಾವು ಈ ಒಂದು ದೊಡ್ಡಬಾಣಗೆರೆ ಗ್ರಾಮದಲ್ಲಿ ಸುಮಾರು ಹತ್ತು ವರ್ಷಗಳ ಕಾಲ ಒಂದು ಶ್ರಮವನ್ನು ಹಾಕಿ ಈ ಒಂದು ದೇವಸ್ಥಾನವನ್ನು ನಾವು ಜೀರ್ಣೋದ್ಧಾರ ಮಾಡಿರ್ತೇವೆ. ಈ ಒಂದು ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸುಮಾರು ಜನ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಧನಸಹಾಯವನ್ನು ಮಾಡಿರ್ತಾರೆ. ಅವರೆಲ್ಲರಿಗೂ ಸಹ ನಾವು ಇದೇ ಒಂದು ಆಹ್ವಾನ ಪತ್ರಿಕೆ ಎಂದು ಈ ಮಾಧ್ಯಮದ ಮೂಲಕ ಅವ್ರನ್ನ ಆಹ್ವಾನವನ್ನು ನೀಡ್ತೀವಿ. ದಿನಾಂಕ ಏಳು ಎಂಟು ಒಂಬತ್ತು ಮೂರು ದಿವಸನೂ ಸಹ ನಮ್ಮೊಂದು ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಸ್ವಾಮಿಯ ಪ ಕೃಪೆಗೆ ಪಾತ್ರ ಆಗಬೇಕು ಅಂತಂದೇಳಿ ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಊರಿನ ಎಲ್ಲ ಹಿರಿಯ ಕಿರಿಯ ಬಂಧುಗಳಿಗೂ ಹಾಗೂ ನಮ್ಮ ಎಲ್ಲ ಅಕ್ಕಪಕ್ಕದ ಸ್ನೇಹಿತರಿಗೂ ಸಹ ನಾವು ಇದೇ ಒಂದು ಆಹ್ವಾನ ಅಂತಂದೇಳಿ ಅವ್ರಿಗೆ ಆಹ್ವಾನಿಸ್ತಾ, ವೀರಾಂಜನೇಯ ಸ್ವಾಮಿ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನಗಳು ಬರದ ರೀತಿಯಲ್ಲಿ ನಮಗೆ ದಾರಿಯನ್ನು ತೋರಿಸ್ಬೇಕು ಅಂತ ಆ ಸ್ವಾಮಿಯಲ್ಲಿ ಬೇಡ್ಕೊಳ್ತಾ ನಾವು ಒಂದು ಈ ಕಾರ್ಯಕ್ರಮನ ಮಾಡ್ತೀವಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.